ಈಗ ನಿಮ್ಗೆ ಅವೆಲ್ಲ ಹೇಳಿದ್ರೆ ನಿಮಗೆ ನ್ಯೂಸ್ ಮಾಡಲ್ಲ, ನೀವು ರಾಜಕೀಯ ಹೇಳಿದ್ರೆ ಮಾಡ್ತೀರಾ ಅಲ್ವಾ?
ಇಲ್ಲ, ಅದು ಮಾಡ್ತೀವಿ ಸರ್.
ಎಲ್ಲಿ ಮಾಡ್ತೀರಾ? ಇದನ್ನ ಮಾಡಿ ರಾಜಕೀಯದ ನೋಡೋಣ, ಇದ್ರ ಮಾಡಿದ್ರೆ ನಾಳೆ ಹೇಳ್ತೀನಿ.
ಇಲ್ಲ, ಇದು ಒಳ್ಳೆ ಅನುಭವ, ಒಳ್ಳೆ ಅನುಭವಗಳು ಹೇಳಿದ್ರಿ ಸರ್.
ಆ
ಒಳ್ಳೊಳ್ಳೆ ಅನುಭವಗಳು ಹಂಚ್ಕೊಂಡ್ರಿ ಸರ್. ಇದು
ಏ ಇವತ್ತಾ ಏನು ಹೇಳಿದೆ?
ಅನುಭವಗಳು ಹೇಳಿದ್ರಲ್ಲ ಸರ್.
ಆ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಲ್ಲ ಅಂತ ಹೇಳಿದ್ದೀನಲ್ಲ.
ಅಲ್ಲ, ವಿಧಾನಸಭೆ ಒಳಗಡೆ ಎಲ್ಲ ಮಾತಾಡಿದ್ದೆಲ್ಲ ಹೇಳಿದ್ರಲ್ಲ
ಎಸ್,
ಸರ್, ಅದು ರೈತರ ಸಾಲ ತೀರ್ಸೋದು ಮನಸ್ಸು ಸಂಪುಟ ಹಂಗೆ ಹೇಳಿದ್ರಲ್ಲ ಸರ್, ಅದು
ಈಗ
ಯಾವಾಗಿಂದ ಶುರು ಆಗುತ್ತೆ, ಏನು?
ಅದು ಏನಾಗಿದೆ, ಈ ಒಂದು ಐದು ವರ್ಷದವರೆಗೆ ಒಂದು ಹತ್ತು ವರ್ಷ ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತಾ ಇದ್ದು. ಆ ಸಾಲ ಮನ್ನಾ ಮಾಡುವಾಗ ಏನಾಯಿತು, ಎಂಟು ವರ್ಷಕ್ಕೆ ಸುಮಾರು ನಲವತ್ನಾಲ್ಕು ಕೋಟಿ ಬ್ಯಾಂಕಿನ ಸ್ವಂತ ಸಂಪನ್ಮೂಲದಿಂದ ಆ ಹಣನ ಭರ್ತಿ ಮಾಡ್ತಾ ಇದ್ದು. ಅದು ಭಾಳ ಹೊರೆ ಆಗ್ತದೆ ಅಂತೇಳಿ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದು. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಮಾಡಿರಲಿಲ್ಲ. ಅದಕ್ಕೆ ಈಗ ಒಂದು ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಏನು ಮಾಡ್ತಾ ಇದ್ದೀವಿ ಅಂದರೆ, ಇಪ್ಪತ್ತೈದು ಸಾವಿರ ಅವ್ರು ಎಷ್ಟನ್ನ ಸಾಲ ತಗೊಂಡಿರಲಿ, ಇಪ್ಪತ್ತೈದು ಸಾವಿರ ಪ್ರತಿಯೊಬ್ಬ ರೈತನಿಗೂ ಫ್ರೀ ಬಿಡೋದು, ಮತ್ತು ಬಡ್ಡಿ ಬಡ್ಡಿನೂ ಕೂಡ ತಗೊಳ್ಳೋದಿಲ್ಲ. ಇನ್ನು ಮಿಕ್ಕಿದ್ದು ಹಣನ ಡಿಸೆಂಬರ್ ಮೂವತ್ತೊಂದರೊಳಗಡೆ ಅವರು ತೀರಿಸಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬ್ಯಾಂಕ್ನಿಂದ ಅವರಿಗೆ ನಾವು ಜಮಾ ಕೊಡ್ತೀವಿ ಅವ್ರ ಹೆಸರಿಗೆ. ಇದೊಂದು ಮಹತ್ತರವಾದಂಥದ್ದು. ನಮ್ಮ ಜಿಲ್ಲೆಯ ರೈತರು, ಸಾಲಗಾರ ರೈತರಿಗೆ ಅನುಕೂಲಕ್ಕೋಸ್ಕರ ನಮ್ಮ ಆಡಳಿತ ಮಂಡಳಿನಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಇದನ್ನು ರೈತರು ಸದುಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಮ ಮೂಲಕ ಮನವಿ ಮಾಡ್ತೇನೆ.
ಸರ್. ಈಗ ರಾಜ್ಯದಲ್ಲಿ ವಾಚ್ ಒಂದು ಸದ್ದು ಮಾಡ್ತಾ ಇದೆ.
ಏನಾಗ್ತಿದ್ರಿ, ಏನು ವಾಚ್ ಸದ್ಯ ಆಗ್ತಿದ್ರಿ?
ಇಬ್ರು D C M C M ಇಬ್ರು ಒಂದೇ ತರದ ವಾಚ್ ಕಟ್ಕೊಂಡಿದ್ದಾರೆ.
ಈಗ ವಿರೋಧ ಪಕ್ಷದವ್ರಿಗೆ ಇನ್ಯಾವುದು ಕೂಡ ಮಹತ್ತರವಾದಂಥ ಆರೋಪ ಸರ್ಕಾರದ ಮೇಲೆ ಮಾಡಲಿಕ್ಕೆ ಯಾವುದು ಇಲ್ಲ. ಅದಕ್ಕೋಸ್ಕರ ಈ ವಾಚರ್ಗಳ ಬಗ್ಗೆ, ಬೆಳಿಗ್ಗೆ ಊಟಕ್ಕೆ ಹೋದರು, ತಿಂಡಿಗೆ ಹೋದರು, ಇದಕ್ಕಿನ್ನ ಜ್ವಲಂತ ಸಮಸ್ಯೆಗಳೇನಿದ್ದಾವೆ ಆ ಸಮಸ್ಯೆಗಳ ಬಗ್ಗೆ ಅವರು.